ಇದು ಮೋದಿ ಅವ್ರು ಮಾಡಿರೋದು one election one country one election is best.
ಒಂದ್ಸರಿ ಎಂ ಪಿ ಎಲೆಕ್ಷನು, ಒಂದ್ಸರಿ ಎಮ್ ಎಲ್ ಎ ಎಲೆಕ್ಷನ್ ಅಂದರೆ ದುಡ್ಡು ಎಷ್ಟು ಕೋಟಿಗಳು ಖರ್ಚು.
ಇದು ಇದ್ರ ಬಗ್ಗೆ ಖರ್ಚು ಮಾಡ್ದಂಗೆ ಇಲ್ವಲ್ಲ, ಸರ್ಕಾರ ಖರ್ಚು ಮಾಡ್ತಾನೆ ಇದಾರಲ್ವ, ಎಲ್ಲ ವಿಷಯಕ್ಕೂ ಖರ್ಚು ಮಾಡ್ತಾ ಇದ್ದಾರೆ.
ನಷ್ಟನೇ. ಏನು ಯಾರು ಯಾರು ಯಾವ ನೀತಿಯಲ್ಲೂ ಯಾರು ಒಳ್ಳೇದು ಮಾಡ್ತಾ ಇಲ್ಲ.
ಎಲ್ಲ ಎಲೆಕ್ಷನ್ ಮಾಡೋದಾದ್ರೆ ಕ್ಲೀನಾಗಿ ಮಾಡಬೇಕು, ಒಳ್ಳೇದಾಗಬೇಕು ಎಲ್ಲರಿಗೂ.
ರಾಜಕೀಯ ಆದ್ಮೇಲೆ ಅವ್ರ ಅಡ್ರೆಸ್ಸೇ ಇರಲ್ಲ, ಅವ್ರು ಎಲ್ಲಿರ್ತಾರೆ ಅನ್ನೋದೇ ಗೊತ್ತಿಲ್ಲ.
ನಮಸ್ತೆ ವೀಕ್ಷಕರೇ, ಭಾರತ ದೇಶದಲ್ಲಿ ಒಂದೇ ನೇಷನ್ಗೆ ಒಂದೇ ಎಲೆಕ್ಷನ್ ಅಂತಂದ್ರೆ ಒಂದು ದೇಶಕ್ಕೆ ಒಂದೇ ಎಲೆಕ್ಷನ್ ಅನ್ನುವಂಥ ಕಾನ್ಸೆಪ್ಟ್ ಇಟ್ಕೊಂಡು ಕೇಂದ್ರ ಸರ್ಕಾರ ಮಸೂದೆಯನ್ನು ಮಂಡನೆ ಮಾಡಲಿಕ್ಕೆ ಹೊರಟಿದೆ. ಇದರ ಬಗ್ಗೆ ಜನ ಏನ್ ಹೇಳ್ತಾರೆ? ಒಂದು ದೇಶಕ್ಕೆ ಒಂದೇ ಎಲೆಕ್ಷನ್ ಮಾಡೋದ್ರಿಂದ ಜನರಿಗೆ ಇದರಿಂದ ಲಾಭನ ಅಥವಾ ದೇಶದ ಬೆಳವಣಿಗೆಗೆ ಇದು ಸಹಕಾರಿ ಆಗತ್ತಾ? ಇದ್ರ ಬಗ್ಗೆ ಜನ ಏನ್ ಮಾತಾಡ್ತಾರೆ ಕೇಳೋಣ ಬನ್ನಿ.
ಇದು ಮೋದಿ ಅವ್ರು ಮಾಡಿರೋದು one election one country one election is best. ಆವಾಗ ಏನು ಈಕ್ವಲ್ ಆಗಿರುತ್ತೆ ಮತ್ತು ಏನು ಆ, ಗೊಂದಲ ನಡೆಯಲ್ಲ ಇದರಿಂದ, ಮತ್ತು ದೇಶನೂ ಚೆನ್ನಾಗಿ ಉದ್ಧಾರ ಆಗುತ್ತೆ ಈ ಥರ ಮಾಡೋದ್ರಿಂದ. ಮತ್ತು ಅವ್ರು ಮಾಡಿರೋದು ಯಾವುದೇ ಥರ ಈ ಬ್ಯಾಲೆಟ್ ಇದು ಅದು ಎಲೆಕ್ಷನ್ ಬಾಕ್ಸಸ್ನ ಸೀಸ್ ಮಾಡೋದು, ಈ ರೋಡಿಗಳ ಕಾಟ ಅದೆಲ್ಲ ಇರಲ್ಲ, ಆ, ಚೆನ್ನಾಗಿರುತ್ತೆ.
ಹಾಗಾದ್ರೆ ಒಂದು ನೇಷನ್ ಒನ್ ಎಲೆಕ್ಷನ್ ಬರೋದ್ರಿಂದ ರಾಜ್ಯಗಳಿಗೆ ಸಮಸ್ಯೆ ಆಗೋದಿಲ್ವಾ?
ಇಲ್ಲ, ಹೇಗಾಗತ್ತೆ ಸಮಸ್ಯೆ? ರಾಜ್ಯಗಳಿಗೆ ಒಳ್ಳೆ ಒಳ್ಳೇದೇ ಆಗತ್ತೆ, ಈಕ್ವ ಈಕ್ವಾಲಿಟಿ ಬರುತ್ತೆ, ದೇಶಕ್ಕೆ ಒಂದು ಈಕ್ವಾಲಿಟಿ ಬರುತ್ತೆ.
ಆದ್ರೆ ರಾಜ್ಯದ ಜನರ ಪರವಾಗಿ ಧ್ವನಿ ಎತ್ತಲಿಕ್ಕೆ ಒಂದು ಸರ್ಕಾರ ಅನ್ನೋದು ಬೇಕು ಅಥವಾ ಒಂದು ಅಧಿಕಾರ ಅಧಿಕಾರಿಗಳು ಬೇಕಾಗಿರುತ್ತೆ.
ಹಾ. ಓಕೆ.
ಆದ್ರೆ ಒಂದು ನೇಷನ್ ಒಂದ್ ಎಲೆಕ್ಷನ್ ಆದಾಗ ವಿಧಾನಸಭಾ ಕ್ಷೇತ್ರಗಳು ಕಳ್ಕೊಳ್ಳುತ್ತೆ, ಆ, ರಾಜ್ಯ ಸ ರಾಜ್ಯಸಭೆಗಳಿರೋದಿಲ್ಲ.
ಹಾಂ,
ಆ ರೀತಿ ಆದಾಗ ಜ- ರಾಜ್ಯಗಳ ಸ- ಸಮಸ್ಯೆಯನ್ನ ಯಾವ ರೀತಿ ಧ್ವನಿ ಎತ್ತುತ್ತೆ?
ಹಾಂ, ಇದ್ರಲ್ಲಿ ನಂಗೆ ಕಮೆಂಟ್ ಇಲ್ಲ, ಸಾರಿ.
ಓ ಹ್ಮ್. ಇದ್ರ ಬಗ್ಗೆ ಹೋಗ್ಲಿ, ದ- ಏನ್ ಅನ್ಸುತ್ತೆ sir, One nation one election ಬರೋದ್ರಿಂದ ಎಲ್ಲಾ ಕಡೆನೂ ಉದ್ಧಾರ ಆಗುತ್ತೆ?
ಒಳ್ಳೇದೇ. ಟೋಟಲಿ ನಮ್ಮ ಇಂಡಿಯಾನಲ್ಲಿ ಎಷ್ಟು ಸ್ಟೇಟ್ಸ್ ಇದೆಯೋ ಎಲ್ಲದಕ್ಕೂ ಈ- ಆ, ಒಂದೇ ಥರ ಯೂನಿಫಾರ್ಮಿಟಿ ಇರುತ್ತೆ, ಚೆನ್ನಾಗಿರುತ್ತೆ, ಒಂದೇ ಟೈಮ್ನಲ್ಲಿ ನಡೆಯುತ್ತೆ, ಅದು ವೆರಿ ಇಂಪಾರ್ಟೆಂಟ್.
ಎಲ್ಲ ಎಲೆಕ್ಷನ್ ಮಾಡೋದಾದ್ರೆ ಕ್ಲೀನಾಗಿ ಮಾಡಬೇಕು, ಒಳ್ಳೇದಾಗಬೇಕು ಎಲ್ಲರಿಗೂ. ಆಮೇಲೆ ಒಂದೇ ಎಲೆಕ್ಷನ್ ಒಳ್ಳೇದು ಇಲ್ಲ ಅಂತಲ್ಲ, ಅಭಿಪ್ರಾಯ ಒಳ್ಳೇದು. ಆದರೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಥರ ಇರುತ್ತೆ, ಒಂದೊಂದು ರಾಜ್ಯದಲ್ಲಿ ಒಂದೊಂದು ಥರ ಇರುತ್ತೆ. ಅದರಿಂದ ಹಂಗೆ ಇದು ಮಾಡೋಕ್ಕಾಗಲ್ಲ. ಒಂದೊಂದು ಸ್ಟೇಟಲ್ಲಿ ಒಂದೊಂದು ಥರ ಇರುತ್ತೆ. ಎಲ್ಲ ಒಂದೇ ಎಲೆಕ್ಷನ್ ಮಾಡಿದ್ರೆ ಅದು ಪ್ರಾಯ ಆಗಲ್ಲ ಅಲ್ವಾ?
ಸಮಸ್ಯೆ ಆಗುತ್ತೆ.
ಆ- ಆಮೇಲೆ ಬೇರೆ ಬೇರೆ ಮಾಡ್ತಾರೆ, ಅದೊಂಥರ ಒಂದು ಒಬ್ಬೊಬ್ರದ್ದು ಒಂದೊಂದು ಥರ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಓಕೆ, ಹಾಗಾದ್ರೆ one election one election one nation ಒಳ್ಳೇದು ಅಂತ ಅನ್ಸುತ್ತಾ?
ಅದು ಒಂದು ಎಲೆಕ್ಷನ್ನು ಒಳ್ಳೆ ಒಳ್ಳೇದು ಸರಿ, ಅದು ಒಪ್ಕೊಳ್ತೀನಿ. ಒಬ್ಬೊಬ್ರು ಮೆ- ಒಪ್ಕೊಳ್ಳಲ್ಲ, ಒಂದೊಂದು ಸ್ಟೇಟವ್ರು ಒಬ್ಬೊಬ್ರು ಒಪ್ಪಲ್ಲ.
ಹೌದು ಹೌದು
ಹ್ಮ್, ಅದಕ್ಕೆ ಈ ಪ್ರಾಬ್ಲಮ್ ಇರುತ್ತೆ.
ಹೌದು
ಈಗ ಕಾಂಗ್ರೆಸ್ ಅವರು ಒಪ್ಪಲ್ಲ, ಬಿ ಜೆ ಪಿಯವ್ರು ಒಪ್ತಾರೆ, ಕಾಂಗ್ರೆಸ್ ಅವ್ರು ಒಪ್ಪಲ್ಲ. ಆಮೇಲೆ ಇನ್ನೊಂದು ಪ- ಪ್ರಾದೇಶಿಕ ಪಾರ್ಟಿಯವರು ಅವರು ಒಪ್ಪಲ್ಲ.
ಹೌದು
ಆಗೇನಾಗುತ್ತೆ, ಎಲೆಕ್ಷನ್ ಮಾಡೋಕೆ ಬಿಡಲ್ಲ. ಅದಕ್ಕೆ ಅವ್ರವ್ರು ಸಪ್ರೇಟ್ ಅವ್ರವ್ರು ಏನು ಮಾಡ್ಕೋತಾರೋ ಮಾಡ್ಕೊಳ್ಳಿ.
ಹೌದು.
ಜನಗಳ್ಗೆ ಒಳ್ಳೇದಾಗಬೇಕು, ಕೆಟ್ಟದಂತೂ ಆಗಬಾರ್ದು.
ಓಕೆ, ನಿಮ್ ಪ್ರಕಾರ ಜನರಿಗೆ ಯಾವ್ದು ಒಳ್ಳೇದು?
ಒಳ್ಳೇದು ಅಂದರೆ ಪ್ರತಿಯೊಂದರಲ್ಲೂ ಒಳ್ಳೇದು ಇದು ಮಾಡ್ತಾರೆ. ಜ
ಒಂದ್ ಎಲೆಕ್ಷನ್ ಒಳ್ಳೇದಾ ಅಥವಾ ಬೇರೆ ಬೇರೆ ರೀತಿಯಲ್ಲೇ ಆಗ್ತಾ ಇರೋದು ಒಳ್ಳೇದು.
ಒಂದು ಎಲೆಕ್ಷನ್ನು ಒಳ್ಳೇದು ಮೇಡಮ್, ಇಲ್ಲ ಅಂತ ನಾನು ಹೇಳಲ್ಲ. ಅದೇನು ಗೊತ್ತಾ, ಬಾಕಿಯವರು ಒಪ್ಪಲ್ಲ.
ಓಕೆ.
ಕಾಂಗ್ರೆಸ್ ಅವ್ರು ಒಪ್ತಾ ಇದ್ರೆ ಬಿ ಜೆ ಪಿ ಅವ್ರು ಒಪ್ತಾರೆ.
ಅಲ್ಲ ಸರ್, ಅವ್ರು ಒಪ್ಲಿಲ್ಲ, ಓಕೆ.
ಹ್ಞೂ,
ನಿಮ್ಮ ಪ್ರಕಾರ ಜನರಿಗೆ ಅದರಿಂದ ಉತ್ತಮನ ಅಥವಾ ಅಲ್ವಾ?
ಉತ್ತಮನೇ ಅದು, ಜನರಿಗೆ ಉತ್ತಮನೇ ರೀ, ಉತ್ತಮ ಅಲ್ಲ ಅಂತ ಯಾರು ಹೇಳ್ತಾರೆ?
ಅಂದ್ರೆ ಒಂದು ನೇ- ದೇಶಕ್ಕೆ ಒಂದೇ ಎಲೆಕ್ಷನ್ ಅನ್ನುವಂತ ಒಂದು ಏನು ರೂಲ್ಸ್ ನ ತರಬೇಕು ಅನ್ನೋದಕ್ಕೆ ಬಿಜೆಪಿ ಹೊರಟಿದೆ. ಇದ್ರ ಬಗ್ಗೆ ಏನಂತ?
ಇದ್ರ ಬಗ್ಗೆ ಇನ್ನೊಂದು ಮಾ ಇನ್ನೊಂದು ಸರಿ ಕಾರ್ಪೊರೇಟ್ ಎಲೆಕ್ಷನ್ ಮಾಡ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಪಾರ್ಕಲ್ಲೆಲ್ಲ ಸ್ವಲ್ಪ ತುಂಬ ಗಲೀಜಿದೆ. ಬಾತ್ರೂಮ್ ಇತ್ತು, ಬಾತ್ರೂಮ್ ತೆಗ್ದು ತುಂಬ ದಿವಸ ಆಯ್ತು, ಮಾಡ್ತೀನಿ ಅಂದರು, ಮಾಡೂ ಇಲ್ಲ. ಏನು ಇಲ್ಲಿ ಫುಲ್ಲು ಏನು ವ್ಯವಸ್ಥೆ ಇಲ್ಲ. ಸರಿಯಾಗಿ ಕಸ ಕಸ ಗುಡಿಸಲ್ಲ, ಏನು ವ್ಯವಸ್ಥೆನೇ ಮಾಡ್ತಾ ಇಲ್ಲ.
ಹಾಗಾದ್ರೆ One Nation One Election ಇಂದ ಸಮಸ್ಯೆ ಆಗತ್ತಾ?
ಅವು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇಲ್ಲ.
ಓಕೆ.
ಅವ್ರು ಯಾವಾಗ ಒಂದು ಸತಿ ಬರ್ತಾರೆ, ಗುಡ್ ನೈಟ್ ಅಂತಾರೆ, ಇದೇ ಇದೆಲ್ಲ ಏನು ವ್ಯವಸ್ಥೆನೇ ಇಲ್ಲ.
ಹಾಗಾದ್ರೆ ಈಗಿರುವಂತಹ ಚುನಾವಣೆ ಕ್ರಮ ಕರೆಕ್ಟ್ ಆಗಿದೆಯಾ?
ಕ- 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 ಸರಿಯಾಗಿರೋ ಕೆಲಸ ಮಾಡ್ತಾ ಇಲ್ಲ.
ಅಂದ್ರೆ ಈಗಿರೋದು ಸರಿ ಇಲ್ಲ.
ಏ- ಏನಿಲ್ಲ.
ಹಾಗಾದ್ರೆ ಒಂದ್ ದೇಶಕ್ಕೆ ಒಂದೇ ಎಲೆಕ್ಷನ್ ಒಳ್ಳೇದಾ?
ಒಂದೇ ಎಲೆಕ್ಷನ್ ಒಂದು ಒಂದು ಒಳ್ಳೇದೇ.
ಹಾ.
ಇವಾಗ ಕಾರ್ಪೊರೇಟ್ ಎಲೆಕ್ಷನ್ ಮಾಡ್ತೀನಿ ಅಂದರು, ಅದು ಮಾಡಿಲ್ಲ. ಏ- ಏನು ವ್ಯವಸ್ಥೆ ಏನೂ ಇಲ್ಲ. ಒಬ್ಬ ಇವಾಗ ನನಗೆ ಅರವತ್ತೆರಡು ವರ್ಷ ಆಯಿತು, ಒಂದು ಪಿಂಚಣಿ ಇಲ್ಲ, ಏನೋ ಒಂದು ಇದು ಇಲ್ಲ, ಬಸ್ ಪಾಸು ವ್ಯವಸ್ಥೆ. ಅರವತ್ತೆರಡು ವರ್ಷ ಆಯಿತು, ಜನರಿಗೆ ಒಂದು ವ್ಯವಸ್ಥೆ ಮಾಡಬೇಕು. ಪಾಸ್ ಇಲ್ಲ. ಬರೀ ಆ, ವಯಸ್ಸಾಗಿರೋರು ಕೊಟ್ಟರು ಪರವಾಗಿಲ್ಲ, ಎಲ್ಲರಿಗೂ ಪಾಸ ಕೊಡ್ತಾರೆ. ಜನರಿಗೆ ಒಂದು ವ್ಯವಸ್ಥೆ ಮಾಡಿಲ್ಲ, ಏನೂ ಇಲ್ಲ. ಏನು ಇದು ಕಾ- ಕಾಂಗ್ರೆಸ್ ಸರ್ಕಾರ ಆಗಲಿ, ಬಿ ಜೆ ಪಿ ಸರ್ಕಾರ ಆಗಲಿ, ಅಲ್ಲ ಅವ್ರವ್ರ ಕಿತ್ತಾಡ್ತಾರೆ, ಜನರು ಸಾಯ್ಬೇಕಷ್ಟೇ. ಇದನ್ನ ಏನು ವ್ಯವಸ್ಥೆನೇ ಇಲ್ಲ.
ದೇಶದ ಆರ್ಥಿಕ ಸ್ಥಿತಿ ದುರ್ಬಲವಾಗಿದೆ. ಒಂದು ಎಲೆಕ್ಷನ್ ಮಾಡೋದ್ರಲ್ಲಿ ಅನುಕೂಲ ಇದೆ, ತಪ್ಪೇನಿಲ್ಲ. ಆದರೆ ಕೆಲವು ಕೆಲವು ರಾಜ್ಯಗಳಲ್ಲಿ ಸುಮ್ಮನೆ ಹೊಡೆತಗಳು ಹೆಚ್ಚಾಗ್ತವೆ ಹೊರತು ಬೇರೆ ಏನಾಗ್ತಿಲ್ಲ. ಸರ್ವ ಸಮ್ಮತದ ಮತಗಳನ್ನು ಎಣಿಕೆ ಮಾಡೋದ್ರಲ್ಲಿ ಒಂದೇ ಎಲೆಕ್ಷನ್ ಅಂದರೆ ದುಬಾರಿ ಖರ್ಚುಗಳೆಲ್ಲ, ವೆಚ್ಚಗಳೆಲ್ಲ, ದುಂದು ವೆಚ್ಚಗಳೆಲ್ಲ ಕಡಿಮೆ ಆಗ್ತವೆ, ಒಪ್ಪಂತದೆ. ಆದರೆ ಈ ಕೆಲವಾರು ಬಿ ಜೆ ಪಿ, ಇತರೆ ಕಾಂಗ್ರೆಸ್ಸು, ಜೆ ಡಿ ಎಸ್ಸು, ಇತರೆ ಪಕ್ಷಗಳೆಲ್ಲ ಸೇರಿದರೆ ಸುಮ್ಮನೆ ಅವರವರು ಬೇಳೆ ಬೇಯಿಸ್ಕೊಂತಾರೆ ಹೊರತು ಒಂದು ಎಲೆಕ್ಷನ್ಗೆ ಮಾಡ್ಬೋದು, ಮಾಡೋದು ಏನು ತಪ್ಪಾಗಲ್ಲ. ನಮಗೆ ನಮಗಾಗಿ ರೈತರ ಕಷ್ಟ, ಇನ್ನೊಂದು ಮತ್ತೊಂದು ಮಗದೊಂದು ಎಲ್ಲಕ್ಕೂ ಅನುಕೂಲನೇ. ಕಡಿಮೆ ದುಂದು ವೆಚ್ಚದಿಂದ ಆದರೆ ಬಡವರ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಎಲ್ಲ ಸಿದ್ಧಿಗೊಳಿಸಿ ಯಾರು ಈ ಮಧ್ಯೆ ಮಿನಿಸ್ಟ್ರಾಗ್ಬೋದು, ಇತ ಇತರೆ ಯಾರೇ ಆಗಿರ್ಬೋದು, ಆದರೆ ಏನೇ ಮಾಡಿದ್ರೂ ಒಮ್ಮತದ ಒಂದು ಸರ್ಕಾರ ಬಂದರೆ, ದೇಶದಲ್ಲಿ ಎಲ್ರಿಗೂ ಒಳ್ಳೆಯ ಹಿತವಾದ ಸರ್ಕಾರ ಬಂದರೆ ನಮ್ಮೆಲ್ರಿಗೂ ಸಂತೋಷ. ಹೌದು.
ನಷ್ಟನೇ. ಏನು ಯಾರು ಯಾರು ಯಾವ ನೀತಿಯಲ್ಲಿ ಯಾರು ಒಳ್ಳೇದು ಮಾಡ್ತಾ ಇಲ್ಲ.
ನಿಮಗೂ ಗೊತ್ತಿರುತ್ತೆ ಅದ್ರ ಬಗ್ಗೆ.
ಆದ್ರೆ ಎಲೆಕ್ಷನ್ ಒಂದೇ ಎಲೆಕ್ಷನ್ ಮಾಡೋದ್ರಿಂದ ಹಣಕಾಸು ಉಳಿತಾಯ ಆಗುತ್ತೆ, ಸಮಯ ಉಳಿತಾಯ ಆಗುತ್ತಲ್ವಾ ಸರ್?
ಸಮಯ ಉ- ಉಳ್ತಾ ಆಗುತ್ತೆ. ಇವರೆಲ್ಲಿ ನಮ್ಮನ್ನ ಕರೆಕ್ಟಾಗಿರೋಕ್ಕೆ ಬಿಡಲ್ಲ ಅಲ್ವಾ? ಏನೋ ಒಂದು ಏನಾದ್ರು ಒಂದು ಟ್ವಿಸ್ಟ್ ಮಾಡ್ತಾರೆ, ಅವ್ನು ಬರ್ತಾನೆ, ಅವ್ನಿಗೆ ಫೇವರ್ ಆಗಿ ಮಾಡ್ತಾರೆ, ಇವ್ರು ಬರ್ತಾರೆ, ಇವ್ರು ಫೇವರ್ ಆಗಿರ್ತಾರೆ ಅಷ್ಟೇ ಹೊತ್ತು ಜನಗಳಿಗೆ ಏನೂ ಇಲ್ಲ.
ಅಂದ್ರೆ
ನಾವು ಹಿಂಗೆ ಕಷ್ಟಪಡ್ತಾ ಇರಬೇಕು.
ಅಂದ್ರೆ ಯಾವುದೇ ರೀತಿಯ ಚುನಾವಣೆ ಕ್ರಮ ನಡೆದ್ರು ಜನರಿಗೇನು ಯೂಸ್ ಇಲ್ಲ.
ಜನಗಳಿಗೆ ಏನು ಯೂಸ್ ಇಲ್ಲ. ಜನಗಳಿಗೆ ಎಲ್ಲ ವಿಷಯದಲ್ಲಿ ಮುಟ್ಟಾಳುಗಳೇ. ನೀವು ಬೇಕಾದ್ರೆ ಹಂಗೆ ಹಾಕಿ, ಪರವಾಗಿಲ್ಲ. ಜನಗಳನ್ನ ಮುಟ್ಟಾಳು ಮಾಡೋದೇ ಇವರು ಕೆಲಸ.
ರಾಜಕೀಯ ಪಕ್ಷ.
ರಾಜಕೀಯ ಪಕ್ಷ ಅಲ್ಲ, ಎಲ್ಲರೂ ಅಷ್ಟೇ. ಅದು ಕೊರೋನಾ ಬಂದ ಮೇಲೆ ಜನಗಳು ಹೆಂಗಿದ್ದಾರೆ ಅಂದ್ಬಿಟ್ಟು ನಾವು ಹೇಳಿ ಹೇಳಿ ನಿಮಗೆ ತಿಳಿಬೇಕು ಅಂತ ಏನೂ ಇಲ್ಲ, ಎಲ್ಲ ನಿಮಗೆ ಗೊತ್ತಿರುತ್ತೆ. ಬಟ್ ಎಲ್ಲರೂ ಕಳ್ಳರುಗಳೇ, ಅದರಲ್ಲಿ ಏನು ಚೇಂಜಸ್ ಇಲ್ಲ.
Thank you. ನಿಮಿಷ. ಒಂದು ದೇಶಕ್ಕೆ ಒಂದೇ ಚುನಾವಣೆ ಮಾಡೋದು ಲಾಭನ ನಷ್ಟನ?
ಲಾಭನ.
ಯಾವ ರೀತಿಯಾಗಿ?
ಇವಾಗ ಎರಡೆರಡು ಸಲ ಎಲೆಕ್ಷನ್ ಆಗಿದ್ರೆ M P election M L A election ಒಂದೇ ಸಾರಿ ಮಾಡೋದ್ರಿಂದ ಎಷ್ಟೋ ಕೋಟಿಗಳು ಉಳಿತಾಯ ಆಗುತ್ತೆ.
ಓಕೆ
ಮೋದಿ ಮಾಡ್ತಾ ಇರೋದು ಒಳ್ಳೇದೇನೆ.
ಓಕೆ
ಇವರು ಅದಕ್ಕೆ ಬೇಡ ಅಂತ ಕೂತ್ಕೊಳ್ತಾರೆ.
ಹಾಗಾದ್ರೆ ಇದರಿಂದ ರಾಜ್ಯಗಳಿಗೆ ಏನು ಸಮಸ್ಯೆ ಆಗೋದಿಲ್ಲ?
ಏನಕ್ಕೆ ಸಮಸ್ಯೆ ಆಗುತ್ತೆ? ಇವರು ಸುಮ್ಮನೆ ಪೊಲಿಟಿಕಲ್ ಲೀಡರ್ಗಳು ಏನೇನೋ ಕಟ್ಟೋದು, ಮೋದಿ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ, ಅವ್ನು ಮಾಡ್ತಾ ಇರೋದೆಲ್ಲ ಒಳ್ಳೇದೇನೆ. ಮಾ ಮಾಡೋದು ಮಾಡೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಸರಿಯಾಗಿದೆ.
ದುಡ್ಡು ಎಷ್ಟು ಉಳಿತಾಯ ಆಗುತ್ತೆ ಹೇಳಿ? ಒಂದು ಸಾರಿ ಎಂ ಪಿ ಎಲೆಕ್ಷನು, ಒಂದು ಸಾರಿ ಎಮ್ ಎಲ್ ಎ ಎಲೆಕ್ಷನ್ ಅಂದರೆ ದುಡ್ಡು ಎಷ್ಟು ಕೋಟಿಗಳು ಖರ್ಚು.
ಹಾಗಾದ್ರೆ ಈಗ ಬಿಜೆಪಿ ಸರ್ಕಾರ ಏನು ಮಸೂದೆಯನ್ನ ಮಂಡನೆ ಮಾಡ್ಲಿಕ್ಕೆ ಹೊರಟಿದೆಯಲ್ಲ, ಅದು ಮಂಡನೆ ಆಗುತ್ತೆ ಅಂತ ಅನ್ಸುತ್ತಾ?
ಆದರೆ ಒಳ್ಳೆಯದು.
ಆದ್ರೆ ಒಳ್ಳೆ.
ಎಲ್ಲ ಪ್ರತಿಪಕ್ಷದವರೆಲ್ಲ ಒಪ್ಕೋಬೇಕು.
ಆದ್ರೆ ಈಗಾಗ್ಲೇ ಬಹುಮತ ಕಡಿಮೆ ಇದೆ ಬಹುಮತ, ಇದ್ರ ಬಗ್ಗೆ ಏನು?
ಅದೇನು ಮಾಡೋಕ್ಕಾಗಲ್ಲ, ಹಣೆ ಬರ ಹೇಳೋಕ್ಕಾಗಲ್ಲ.
ಜನಗಳಿಗೆ ಪದೇ ಪದೇ ಎಲೆಕ್ಷನ್ ಆಗ್ತಾ ಇದ್ರೆ ಎಲ್ಲರಿಗೂ ತೊಂದರೆನೇ. ಬಟ್ ಪದೇ ಪದೇ ಎಲೆಕ್ಷನ್ ಇರೋದ್ರಿಂದ ಮಿಡ್ಲ್ ಕ್ಲಾಸರ್ಗೆ ತೊಂದರೆ ಆಗುತ್ತೆ. ಇದರಿಂದ ಒಂದೇ ಸಲ ಎಲೆಕ್ಷನ್ ಆದರೆ ಎಲ್ಲರಿಗೂ ಒಂದು ಅನುಕೂಲ ಆಗುತ್ತೆ, ಒಂದೇ ಸಲ ಒಂದು ಖರ್ಚು ಕಮ್ಮಿ ಆಗುತ್ತೆ ಎಲ್ಲರಿಗೂ, ಮಿಡ್ಲ್ ಕ್ಲಾಸರ್ಗೆ ಆಗಲಿ ಎಲ್ಲರಿಗೂ ಒಂದಿದು.
ಓಕೆ,
ಇವರು ಎಲೆಕ್ಷನ್ ಹೆಸರು ಹೇಳ್ಕೊಂಡು ಪದೇ ಪದೇ ಆ ದುಡ್ಡು ಈ ದುಡ್ಡು ಎಲ್ಲರಿಗೂ ವೇಸ್ಟೇ. ಇದು ಎಲ್ಲ ಯಾರ ಮೇಲೆ ಪ್ರಾಬ್ಲಮ್ ಬೀಳುತ್ತೆ ಅಂದರೆ ಮಿಡ್ಲ್ ಕ್ಲಾಸ್ ಅವ್ರ ಮೇಲೆ ಪ್ರಾಬ್ಲಮ್ ಬೀಳುತ್ತೆ. ಇದಕ್ಕೆ ಅವ್ರಿಗೆ ಅರ್ಥ ಆಗಲ್ಲ. ಅವ್ರ ಅನುಕೂಲಕ್ಕೆ ಸಲುವಾಗಿ, ಅವ್ರ ಸ್ವಾರ್ಥಕ್ಕೆ ಸಲುವಾಗಿ ಜನಗಳನ್ನ ಯೂಸ್ ಮಾಡ್ಕೋತಾರೆ ಅಷ್ಟೇ ಗೊತ್ತಿರೋದು, ಬೇರೆ ಇನ್ನೇನು ಅಷ್ಟು.
ಹಾಗಾದ್ರೆ ಒಂದ್ election one one nation one election
ಹಾ ಒಂದ್ಸಲ ಆದ್ರೆ ತುಂಬಾ ಚೆನ್ನಾಗಿರುತ್ತೆ ದೇಶದಲ್ಲಿ.
ರಾಜ್ಯಗಳಿಗೆ ಏನು ಸಮಸ್ಯೆ ಆಗೋದಿಲ್ಲ?
ರಾಜ್ಯಗಳಿಗೆ ಏನು ಸಮಸ್ಯೆ ಆಗಲ್ಲ. ಒಂದ್ಸಲ ಎಲೆಕ್ಷನ್ ಆದ್ರೆ ಅದು ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ಎಲೆಕ್ಷನ್ಗೆ ಮತ್ತೆ ಜನಗಳಿಗೆ ಕನ್ಫ್ಯೂಸ್ ಇರಲ್ಲ. ಈ ಪದೇ ಪದೇ ಎಲೆಕ್ಷನ್ ಆಗ್ತಾ ಇದ್ರೆ ಈ ಎಲೆಕ್ಷನ್ ಯಾರಿಗೆ ಓಟ್ ಹಾಕ್ಬೇಕು, ಯಾರಿಗೆ ಇದು ಮಾಡಬೇಕು, ಅದೇ ದೊಡ್ಡ ಸಮಸ್ಯೆ. ಆ ಒಂದ್ಸಲ ಇವ್ರನ್ನ ಗೆಲ್ಸಾರ, ಇವ್ರಂಗೆ ಇದು ಮಾಡೋದ, ಒಬ್ಬೊಬ್ರು ಒಂಥರ. ಅವರು ಎಲೆಕ್ಷನ್ ಬರ ಬಂದಾಗ ರಾಜಕೀಯ ಏನ್ ಮಾಡ್ತಾರೆ, ತುಂಬಾ ಒಳ್ಳೆ ಥರದಲ್ಲಿ ನಡ್ಕೋತಾರೆ. ರಾಜಕೀಯ ಆದ್ಮೇಲೆ ಅವ್ರ ಅಡ್ರೆಸ್ಸೇ ಇರಲ್ಲ, ಅವ್ರು ಎಲ್ಲಿರ್ತಾರೆ ಅನ್ನೋದೇ ಗೊತ್ತಿಲ್ಲ. ರಾಜಕೀಯಕ್ಕೆ ಮುಂಚೆ ರೋಡ್ ರೋಡು ನಮ್ಮ ಜೊತೆ ಎಲ್ಲ ಇರ್ತಾರೆ. ಆಮೇಲೆ ಅವರು ಕಣ್ಣಿಗೆ ಕಾಣಲ್ಲ. ಅವರು ನೋಡ್ಬೇಕು ಅಂದ್ರೆ ಭಾಳ ದೊಡ್ಡ ಇದಾಗ್ಬಿಡುತ್ತೆ. ನಾವು ಫಸ್ಟು ಅವರು ಬರ್ತಾರೆ, ನಮ್ಮ ಮಿಡ್ಲ್ ಕ್ಲಾಸು ಜನ ಏರಿಯಾ ಏರಿಯಾಗೆ ಬರ್ತಾರೆ, ಸ್ಲಮ್ಗೆ ಬರ್ತಾರೆ, ಎಲ್ಲ ಬರ್ತಾರೆ. ನಾಳೆ ದಿನ ಸ್ಲಮ್ ಕಡೆ ಆಗಲಿ, ಒಂದು ಏರಿಯಾ ಕಡೆಯಲ್ಲಿ ಈ ರೋಡ್ಗಳು ನೋಡಿ, ಅವರು ರಾಜಕೀಯ ಇರೋ ಟೈಮಲ್ಲಿ ಇರೋ ಟೈಮಲ್ಲಿ ಎಲ್ಲ ರೋಡ್ಗಳು ಹಾಕ್ತಾರೆ. ಬೇರೆ ಟೈಮಲ್ಲಿ ಗುಂಡಿಗಳು ಬಿಡಲಿ, ಏನಾರ ಆಗಲಿ, ಸ್ಕೂಲ್ ಮಕ್ಕಳು, ಲೇಡೀಸು ಅವರೆಲ್ಲ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಎಷ್ಟೋ ಪ್ರಾಬ್ಲಮ್ಗಳಾಗುತ್ತೆ. ನಿಮ್ಮ ಚಾನೆಲ್ಗಳಲ್ಲಿ ತೋರಿಸ್ತೀರ ಅದನ್ನೇ, ಅದರಿಂದ ತುಂಬ ತೊಂದರೆ ಆಗುತ್ತೆ. ಬಟ್ ಒಂದು ಸಲ ಆದರೆ ಎಲೆಕ್ಷನ್ನು ತುಂಬ ಚೆನ್ನಾಗಿರುತ್ತೆ.
ಬಟ್ ಎಮ್ ಎಲ್ ಎ ಇದು ಲೋಕಸಭಾ ಅಂಡ್ ಇದು ಎರಡು ಇರೋದು, ರಾಜ್ಯಸಭಾ ಎರಡು ಇರೋದ್ರಿಂದ ಆ, ಎರಡು ಬೈಫರ್ಕೇಟ್ ಮಾಡಿ ಇಡೋದು ಒಳ್ಳೆಯದು. ಎರಡನ್ನೂ ನೀವು ಈಗ ಒಂದು ಕ್ಲಾಸಲ್ಲಿ ಟೆನ್ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರು ಟೀಚ್ ಮಾಡ್ತೀರಾ ನೀವು.
ಒಂದು ಮಾಡಿ.
ಹಂಡ್ರೆಡ್ ಸ್ಟೂಡೆಂಟ್ಸ್ ಟೀಚ್ ಮಾಡೋಕ್ಕೂ ನೀವು ಡಿಫ್ರೆನ್ಸ್ ಇರುತ್ತಲ್ಲ ನಿಮಗೆ. ಅದು ಮ್ಯಾನೇಜ್ ಮಾಡೋದು ನಿಮ್ಗೆ ಕೆಪಾಸಿಟಿ ಇರಬೇಕು.
ಹೌದು ಹೌದು
ಆರು ಇಷ್ಟು ವರ್ಷ ಮಾಡ್ಕೊಂಬಂದಿದ್ದು ತಪ್ಪಾಗ್ಬಿಡುತ್ತಲ್ಲ ಅದು ಅಲ್ಲವ್ರ?
ಹೌದು. ಆ ಲೆಕ್ಕದಲ್ಲಿ ಬೇರೆ ಬೇರೆ ಆದ್ರೇನೆ ಒಳ್ಳೇದು.
ಆದರೆ ಒಳ್ಳೆಯದು.
ಓಕೆ, ಬಟ್ ಖರ್ಚು ಜಾಸ್ತಿ ಬರುತ್ತೆ, ಆ, ಸಮಯ ಜಾಸ್ತಿ ಹೊರಟೋಗುತ್ತೆ.
ಹ್ಞೂ.
ಇದ್ರ ಬಗ್ಗೆ?
ಇದು ಇದ್ರ ಬಗ್ಗೆ ಖರ್ಚು ಮಾಡ್ದಂಗೆ ಇಲ್ವಲ್ಲ, ಕ- ಸರ್ಕಾರ ಖರ್ಚು ಮಾಡ್ತಾನೆ ಇದಾರಲ್ವ, ಎಲ್ಲ ವಿಷಯಕ್ಕೂ ಖರ್ಚು ಮಾಡ್ತಾ ಇದ್ದಾರೆ.
ಓಕೆ
ಯಾವ ವಿಷಯ ಖರ್ಚು ಮಾಡ್ತಾ ಇಲ್ಲ ಹೇಳಿ ನೀವು?
ಓಕೆ. ಅಂದ್ರೆ ಪದ ಜನರು ಪದೇ ಪದೇ ಬೂತ್ಗಳನ್ನ ಅಂದ್ರೆ ಬೂತ್ಗಳಿಗೆ ಹೋಗ್ಬೇಕು, ಆ, ಪದೇ ಪದೇ ಓಟ್ ಹಾಕಕ್ ಹೋಗ್ತಾ ಇರಬೇಕು, ಕೆಲವರು ಏಜ್ ಆಗಿರೋರು ಇರ್ತಾರೆ, ಅಂತ ಸಮಯದಲ್ಲಿ ಇದು.
ಹಾಂ. ಹ್ಮ್ ಹ್ಮ್ ಈಗ ನಾ ಇದ್ರಲ್ಲಿ ಇದು ಕನ್ಫ್ಯೂಷನ್ಸ್ ಇರುತ್ತೆ. ಯಾರು ಯಾರಿಗೆ ವೋಟ್ ಹಾಕ್ತಿದಾರೆ ಅಂತ ಗೊತ್ತಾಗ್ತಿಲ್ಲ. ಅವ್ರು ರಾಜ್ಯಸಭಾ ಕ್ಯಾಂಡಿಡೇಟಾ ಇಲ್ಲ ಲೋಕಸಭಾ ಕ್ಯಾಂಡಿಡೇಟ್ ಅನ್ನೋದೇ ಗೊತ್ತಾಗೋದಿಲ್ಲ. ಎಷ್ಟು ಜನ ಎಜುಕೇಟೆಡ್ಸ್ ಇದ್ದಾರೆ ಹೇಳಿ ಹೋಗಿ ತಿಳ್ಕೊಂಡು ಹಾಕೋದು ಹಾಕ್ಲಿಕ್ಕೆ? ಅವ್ರದ್ದೊಂದು ಚಿಹ್ನೆ ಇರುತ್ತೆ, ಅದನ್ನ ನೋಡಿ ಮಾತ್ರ ಅವ್ರು ಸೆಲೆಕ್ಟ್ ಮಾಡ್ತಾರೆ ನನ್ನ ತಿಳಿ ಮಟ್ಟಿಗೆ.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಒಂದಿಷ್ಟು ಜನ ಏನ್ ಹೇಳ್ತಾರೆ ಅಂತಂದ್ರೆ ಒಂದು ದೇಶಕ್ಕೆ ಒಂದೇ ಎಲೆಕ್ಷನ್ ಅನ್ನೋದು ಸಾಕಷ್ಟು ಲಾಭದಾಯಕವಾದಂತಹ ಏನು ಕೆಲಸ. ಯಾಕಂತಂದ್ರೆ ಒಂದೇ ಬಾರಿ ಎಲೆಕ್ಷನ್ಗೆ ಹೋಗಿ ವೋಟ್ ಹಾಕ್ಬಿಟ್ಟು ಆ ಏನು ವಯಸ್ಸಾದವರು ಇರ್ತಾರೆ, ಹಾಗಾಗಿ ಪದೇ ಪದೇ ಹೋಗ್ಲಿಕ್ಕೆ ಕಷ್ಟ ಆಗತ್ತೆ, ಆ, ಮತ್ತೆ ಸಾಕಷ್ಟು ಸಮಯ ಅದ್ರಿಂದ ಅದ್ರಲ್ಲೇ ಹೋಗ್ಬಿಡತ್ತೆ, ಮತ್ತೆ ಸಾಕಷ್ಟು ಖರ್ಚಾಗತ್ತೆ ದೇಶಕ್ಕೆ, ಅದರಿಂದ ನಷ್ಟ. ಬಟ್ ಒಂದೇ ದೇಶಕ್ಕೆ ಒಂದೇ ಎಲೆಕ್ಷನ್ ಮಾಡೋದ್ರಿಂದ ಆ, ಏನು ಪದೇ ಪದೇ ಜನ ಹೋಗ್ಬೇಕು ಅನ್ನೋದಿರಲ್ಲ, ಒಂದೇ ಸತಿ ವೋಟ್ ಹಾಕಿ ಮುಗಿಸ್ಬೋದು. ಹಾಗೆ ದ- ಕ- ಏನು ದುಡ್ಡು ಕೂಡ ಕಡಿಮೆ ಖರ್ಚಾಗೋದ್ರಿಂದ ದೇಶಕ್ಕೆ ಕೂಡ ಲಾಭ ಆಗುತ್ತೆ ಅನ್ನೋದು ಒಂದಿಷ್ಟು ಜನರ ಅಭಿಪ್ರಾಯ. ಇನ್ನೊಂದಿಷ್ಟು ಜನ ಏನ್ ಹೇಳ್ತಾರೆ ಅಂತಂದ್ರೆ ಇಲ್ಲ, ಬೇರೆ ಬೇರೆ ರೀತಿಯಾಗಿ ಏನ್ ಎಲೆಕ್ಷನ್ ಈಗ ನಡೀತಾ ಇದೆ ಅದೇ ಮುಂದುವರಿಬೇಕು, ಬೇರೆ ಬೇರೆ ರೀತಿಯಾಗಿ ಎಲೆಕ್ಷನ್ ನಡಿಬೇಕು. ಯಾಕಂತಂದ್ರೆ ಜನ ಓಟ್ ಹಾಕೋಕ್ ಹೋದಾಗ ಆ, ಭಾರತ ದೇಶದಲ್ಲಿ ಏನು ಅಕ್ಷರಸ್ಥರು ಕಡಿಮೆ ಇದ್ದಾರೆ, ವಿದ್ಯಾವಂತರು ಕಡಿಮೆ ಇದ್ದಾರೆ, ಅನಕ್ಷರ ಅನಕ್ಷರಸ್ಥರು ಜಾಸ್ತಿ ಇದ್ದಾರೆ. ಚಿಹ್ನೆಯನ್ನ ಇಟ್ಕೊಂಡು ಕೆಲವೊಬ್ರು ಓಟ್ ಹಾಕ್ತಾ ಇರ್ತಾರೆ, ಕೆಲವೊಬ್ರು ಮುಖ ಪರಿಚಯವನ್ನ ಇಟ್ಕೊಂಡು ಓಟ್ ಹಾಕ್ತಾ ಇದ್ದಾರೆ. ಅಂತ ಸಮಯದಲ್ಲಿ ಏನು ಆ, ವಿಧಾನಸಭಾ ಕ್ಷೇತ್ರಕ್ಕೆ ಮತ್ತೆ ಲೋಕಸಭಾ ಕ್ಷೇತ್ರಕ್ಕೆ ಬೇರೆ ಬೇರೆ ಆದ ಅಂತ ಆಯ್ಕೆ ಇದ್ದಾಗ ಅವರಿಗೆ ಆಯ್ಕೆ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋದು ಒಂದಿಷ್ಟು ಜನರ ಅಭಿಪ್ರಾಯ. ಆದ್ರೆ ಬಿಜೆಪಿ ಸರ್ಕಾರ ಇದನ್ನ ಆ, ಮಸೂದೆಯನ್ನ ಮಂಡಿಸ್ಲಿಕ್ಕೆ ಹೊರಟಿದೆ, One Nation One Election ಅನ್ನುವಂಥದ್ದು. ಏನಾಗುತ್ತೆ ಅನ್ನೋದನ್ನ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪಂಪಪತಿ ಜೊತೆ ಶಾನ್ವಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.